ನಮಸ್ಕಾರ. ಇನ್ನೇನು ತುಳಸಿ ಹಬ್ಬ ಅಂದರೆ ಉತ್ಪನ್ನ ದಿನ ತುಳಸಿ ಹಬ್ಬ ಮಾಡ್ತೀವಿ ಎಲ್ಲರೂ. ಸೊ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಈ ನಲ್ಲಿ ಪಂಟೆನ ಕಟ್ ಮಾಡಿ ಆ ತುಳಸಿ ಗಿಡದ ಹತ್ರ ತಂದು ಅಲಂಕರಿಸಿ ಪೂಜೆ ಮಾಡ್ತಾರೆ. ನಾನು ಜನಗಳಲ್ಲಿ ರಿಕ್ವೆಸ್ಟ್ ಮಾಡೋದೇನೆಂದರೆ, ಸೊ ನಲ್ಲಿ ಪಂಟೆಗೆ ಹೇಗಿದ್ರೆ ನಿಮ್ಗೆ 50-60 ರೂಪಾಯಿ ಕೊಟ್ಟೇ ಕೊಡ್ತೀರಾ. ಸೊ ನೋಡಿ, ಗೌರ್ಮೆಂಟ್ ನರ್ಸರಿ ಮತ್ತು ಪ್ರೈವೇಟ್ ನರ್ಸರಿಗಳಲ್ಲಿ ಒಂದು 50 ರೂಪಾಯಿ ಕೊಟ್ಟರೆ ಒಂದು ಗಿಡನೇ ಬರುತ್ತೆ. ಸೊ ನೀವು ಅದು ಏನಾಗುತ್ತೆ ಅಂದರೆ, ನೀವು ನಲ್ಲಿ ಪಂಟೆನ ಅಲಂಕಾರ ಮಾಡಿ ಪೂಜೆ ಮಾಡ್ತೀವಿ, 4 ದಿನ ಆದಮೇಲೆ ಎದ್ದು ಬಿಸಾಕ್ತೀರಾ, ಅದು ವೇಸ್ಟು. ಅಂದರೆ ನಿಮಗೆ ಮರಕ್ಕೂ ಡ್ಯಾಮೇಜ್ ಮಾಡ್ತೀರಾ, ಪರಿಸರಕ್ಕೂ ಡ್ಯಾಮೇಜ್ ಮಾಡ್ತಾ ಇದ್ದೀರಾ. ಸೊ ಅದರಿಂದ ನಾನು ಹೇಳೋದೇನೆಂದರೆ, ಸೊ ಈ ಒಂದು ಗಿಡ ತೊಗೊಂಬಂದು ನರ್ಸರಿಗೆ, ಯಾವುದೋ ಒಂದು ಗಿಡ ನರ್ಸರಿಗೆ ಹೋದರೆ ಒಂದು ಗಿಡ ಸಿಗುತ್ತೆ. ಆ ಹಬ್ಬದ ದಿನ ನಮ್ಮಂಥವ್ರು ನೆಡೋಂಥವ್ರು ಕೊಡಿ, ಇಲ್ಲಾಂದರೆ ನೀವೇ ಕೆರೆಗಳಲ್ಲಾಗಿರ್ಬೋದು, ರಸ್ತೆಗಳಲ್ಲಾಗಿರ್ಬೋದು, ತುಂಬ ಕಡೆ ಜಾಗ ಇದೆ ಬೆಂಗಳೂರಲ್ಲಿ, ಅದನ್ನ ನೆಟ್ಟು ನೆಕ್ಸ್ಟ್ ಜನ್ರೇಷನ್ಗೆ ಏನಿದೆಯೋ ಅದನ್ನ ಹಾಗೆ ಪಾಸ್ ಮಾಡೋಣ. ಇದರಲ್ಲಿ ನಮ್ಮ ಹಿರಿಯರು ಏನು ಮಾಡಿದ್ದಾರೆ ಅಂದರೆ, ಇದನ್ನ ನೆಟ್ತಾ ಇದ್ರು. ಹಬ್ಬದ ದಿನ ನೆಟ್ಟು ದೊಡ್ಡದಾದ್ಮೇಲೆ ಸುಮಾರು ವರ್ಷ ವರ್ಷ ನೆಡ್ತಾ ಇದ್ರು. ಅದಾದ್ಮೇಲೆ ಅದ್ರ ಕೆಳಗಡೆ ಕುತ್ಕೊಂಡು ವನಭೋಜನ ಅಂತ ಮಾಡ್ತಾ ಇದ್ರು. ಸೊ ಅದು ನಮ್ಮ ಹಿರಿಯರು ಹಾಕಿಕೊಟ್ಟ ಒಂದು ಪಾಠ. ಆದ್ರೆ ಇವತ್ತಿನ ದಿನ ಏನ್ ಗೊತ್ತಾ ಮಾಡ್ತಾ ಇದೀವಿ? ಮಾರ್ಕೆಟ್ಗೆ ಹೋಗ್ತೀವಿ, ನಳ್ಳಿ ಪಟ್ಟೆನ ಕಟ್ ಮಾಡ್ತೀವಿ, ತಗೊಂಬಂದು ಏನು ತುಳಸಿ ಹತ್ರ ಇಟ್ಟು ಅಲಂಕಾರ ಪೂಜೆ ಮಾಡಿ 2 ದಿನ ಆದ್ಮೇಲೆ ಬಿಸಾಕ್ತೀವಿ. ಸೊ ಅದರಿಂದ ನಮಗೆ ಅಷ್ಟೊಂದು ಏನು ಪರಿಸರಕ್ಕಾಗಿ ಉಪಯೋಗ ಇಲ್ಲ. ನಿಮ್ಮ ಅಲಂಕಾರಿಕ ಆಗಿರ್ಬೋದು. ಆದ್ರೆ ಇನ್ನೊಂದು ಮಾತು ಏನಂದ್ರೆ, ಈ ತುಳಸಿ ಏನಂದ್ರೆ, ಇಲ್ಲಿ ನೋಡ್ಬೋದು, ತುಳಸಿ ಗಿಡನೇ ನಿಮ್ಮ ಎಲ್ಲಿ ನಡ್ತೀರೋ ಅದು ತಗೊಂಬಂದು ಇಟ್ಟು ಈ ತರ ಪಕ್ಕದಲ್ಲಿ ಏನೋ ತುಳಸಿ ಕಲ್ಯಾಣ ಏನಂತಾರೆ ಅದನ್ನ ನೀವು ಪಕ್ಕದಲ್ಲೇ ಇಟ್ಟು ಅಲಂಕಾರ ಮಾಡಿ ಅದರ ವೈಭವನ ನೀವು ಪಡ್ಕೋಬಹುದು. ಸೊ ಗಿಡನೂ ಉಳಿಯುತ್ತೆ, ಪರಿಸರನೂ ಉಳಿಯುತ್ತೆ, ನೆಕ್ಸ್ಟ್ ಜನ್ರೇಷನ್ಗೆ ಅದು ಪಾಸು ಆಗುತ್ತೆ. ಸೊ ಇದರ ಒಂದು ಗಿಡನ ನೀವು ಹಣ್ಬಿಟ್ಟಾಗ ನೋಡ್ಬೋದು ಎಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ಇದು ನೆಟ್ಟು 4 ವರ್ಷಕ್ಕೆ ಇದು ಗಿಡ ಕಾಯಿ ಕೊಡುತ್ತೆ, ಅಂದ್ರೆ ಬೆಟ್ಟದ ನೆಲ್ಲಿಕಾಯಿ ಕೊಡುತ್ತೆ. ಸೊ ಅದರ ನೋಡೋಕೆ ಮನೆಗಳಲ್ಲಿ ಹಿಂದೆ ಹಿತ್ಲಲ್ಲಿ ನಡ್ತಾ ಇದ್ರು ಯೂಶುವಲ್ ಆಗಿ, ಅದು ನೋಡೋಕೆ ಎಷ್ಟು ಚಂದ ಕಾರ್ತಿಕ್ ಮಾಸದಲ್ಲಿ. ಸೊ ಅದರಿಂದ ನಾನು ಮತ್ತೊಮ್ಮೆ ಜನಗಳಲ್ಲಿ ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ಸೊ ದಯವಿಟ್ಟು ಮೆಡಿಸಿನಲ್ ಪ್ಲಾಂಟ್ಸ್ ಏನಿದೆಯೋ ಅದನ್ನ ಹಾಳು ಮಾಡದೆ, ಪರಿಸರನೂ ಹಾಳು ಮಾಡದೆ, ಗಿಡ ನೆಟ್ಟು ತುಳಸಿ ಹಬ್ಬನ ಆಚರಣೆ ಮಾಡಬೇಕಾಗಿ ಈ ಮೂಲಕ ವಿನಂತಿಸ್ಕೊಳ್ತೀನಿ. ಯಾರ ಹತ್ರ ಜಾಗ ಇಲ್ವೋ ಮನೆಗಳಲ್ಲಿ, ಸೊ ಅದು ನಮ್ಮಂಥ ವಾಲಂಟಿಯರ್ಸ್ಗೆ ಕೊಟ್ಟಾಗ ನಾವು ಕೆರೆಗಳಲ್ಲಿ ನೆಡ್ಬೋದು. ನೀವು ಅಷ್ಟೇ ಒಂದಿನ ಆಚೆ ಬನ್ನಿ, ಆಚೆ ಬಂದು ಗಿಡ ನೆಡುವ ಮೂಲಕ ತುಳಸಿ ಹಬ್ಬನ ಮಾಡಿ. ನಮಸ್ಕಾರ.